Agni, forever on fire.
Hassan ದ ನೂತನ ಸಂಸದ Shreyas Patil ತಮ್ಮ ಕಾರ್ಯಚಟುವಟಿಕೆಗಳಿಂದಲೇ ಜನಮೆಚ್ಚುಗೆಯನ್ನು ಗಳಿಸ್ತಾ ಇದ್ದಾರೆ, ಜನಮನ್ನಣೆಗೆ ಕಾರಣವಾಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಶ್ರೇಯಸ್ ಪಟೇಲ್ಗೆ ತೀವ್ರತರವಾದಂಥ ವೈರಲ್ ಫೀವರ್. ವೈರಲ್ ಫೀವರ್ ಇದ್ರೂ ಕೈಗೆ I V ಹಾಕ್ಕೊಂಡಿದ್ದಾರೆ, ಸಲೈನ್ ಹಾಕೊಂಡಿದ್ದಾರೆ, ಆದರೂ ಕೂಡ ಕರ್ತವ್ಯದಲ್ಲಿ ಬ್ಯುಸಿಯಾಗಿದ್ದಾರೆ. ಚಿಕಿತ್ಸೆ ಪಡಿತಾ ಇದ್ರೂ ಕೂಡ ಕರ್ತವ್ಯ ಪ್ರಜ್ಞೆಯನ್ನು ಮೆರಿತಾ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಜನಮೆಚ್ಚುಗೆಯನ್ನು ಗಳಿಸ್ಕೊಂಡಿದ್ದಾರೆ Shreyas Patil. ಕಳೆದ ಮೂರು ದಿನಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಆದರೂ ಕೂಡ ಸಭೆ ಸಮಾರಂಭಗಳಿಗೆ ಗೈರುಹಾಜರಾಗಿಲ್ಲ, ಮೀಟಿಂಗ್ಗಳಿಗೂ ಕೂಡ ಗೈರುಹಾಜರಾಗಿಲ್ಲ. ಕೃಷಿ ಸಚಿವರ ಸಭೆಗೂ ಕೂಡ ಹಾಜರಾಗಿದ್ದರು. ಸಕಲೇಶ್ಪುರದಲ್ಲಿ ನಡೆದಿರುವಂಥ ಕಾರ್ಯಕ್ರಮದಲ್ಲೂ ಕೂಡ ಹಾಜರಾಗಿದ್ದರು. ಆನಂತರ ಕಡತಗಳನ್ನು ತಕ್ಷಣಕ್ಕೆ ವಿಲೇವಾರಿ ಮಾಡುವಂಥ ಕೆಲಸವನ್ನು ಆಸ್ಪತ್ರೆಯಲ್ಲಿ ಕುಳಿತುಕೊಂಡೇ ಮಾಡ್ತಾ ಇದ್ದಾರೆ. ಹೀಗೆ ಕೈಯಲ್ಲಿ I V set ಇದೆ, ನೋಡ್ತಾ ಇದ್ದೀರಿ. ಸಲೈನ್ ಹಾಕಿದ್ದಾರೆ, ಫ್ಲೂಡ್ ಹಾಕಿದ್ದಾರೆ, ಅದರ ಜೊತೆಗೆ I V set ಇದೆ. ವೈರಲ್ ಫೀವರ್ ಇದೆ ಅನ್ನುವ ಕಾರಣಕ್ಕಾಗಿ ಆಸ್ಪತ್ರೆಯಲ್ಲಿ ಇದ್ದರೂ ಕೂಡ ಕಚೇರಿಯ ಕೆಲಸಗಳಿಗೆ ತಡೆ ಒಡ್ಡಬಾರ್ದು, ಕಚೇರಿಯ ಕೆಲಸಗಳು ನಿರಂತರವಾಗಿ ನಡಿಬೇಕು ಎನ್ನುವ ಕಾರಣಕ್ಕಾಗಿ Shreyas Patil ಕಡತಗಳ ಪರಿಶೀಲನೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಈಗಾಗಲೇ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳಿ ಸಿ ಎಂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಆದರೆ ಮೊದಲ ಬಾರಿಗೆ ಗೆದ್ದಿದ್ದೇನೆ, ನನ್ನ ಜನರಿಗಾಗಿ ನಾನು ಕೆಲಸ ಮಾಡದಿದ್ದರೆ ಹೇಗೆ ಅಂತ ಹೇಳಿ ಯಾವುದನ್ನು ಲೆಕ್ಕಿಸದೆ ಅವರು ನಿರತರಾಗಿದ್ದಾರೆ. ಇದು ಸಕಲೇಶ್ಪುರದ ಕಾರ್ಯಕ್ರಮ ಅಂತ ಕಾಣಿಸುತ್ತೆ. ಅಲ್ಲಿಯೂ ಕೂಡ hassan ಜಿಲ್ಲಾ ಮುಸ್ಲಿಂ ಮುಖಂಡರ ಸಭೆ ಕರೆದಾಗ ಅಲ್ಲಿಗೆ ಹೋಗಿ ಹಾಜರಾಗಿ ಆ ವೈರಲ್ ಫೀವರ್ ಮಧ್ಯೆಯೂ ಕೂಡ ಸಭೆಯಲ್ಲಿ ಕಾಣಿಸ್ಕೊಂಡಿದ್ದರು, ಸಭೆಯಲ್ಲಿ ಉಪಸ್ಥಿತರಿದ್ದು ಆ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ದಾರೆ. ಕೃಷಿ ಸಚಿವರು ಹೋಗಿದ್ದರು, ಎನ್ ಚಲುವರಾಯಸ್ವಾಮಿ ಅವರ ಸಭೆಯಲ್ಲೂ ಕೂಡ Shreyas Patil ಭಾಗಿಯಾಗಿದ್ದರು. ವೈರಲ್ ಫೀವರನ್ನು ಲೆಕ್ಕಿಸದೆ ಈ ಕೆಲಸ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಈ ಫೋಟೋಗಳು ಮತ್ತು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಶೇರ್ಗಳನ್ನು ಮಾಡ್ತಾ ಇದ್ದಾರೆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ hassan ಜಿಲ್ಲೆಯ ಜನತೆ.